ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಪ್ರೊಮೋ ಏನಾಗಿದೆ ನಾಳೆ ಇದು ಏನಾಗ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಎಲ್ಲರೂ ಕೂಡ ಹಬ್ಬದ ಸಡಗರ ಸಂಭ್ರಮದಲ್ಲಿರ್ತಾರೆ. ಎಲ್ರಿಗೂ ಉಡುಗೊರೆನ ಮತ್ತು ಸ್ವೀಟನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಹಾಗೆಯೇ ಮನೆಗೆ ಬಂದಿರತಕ್ಕಂಥ ಭಿಕ್ಷುಕರು ಎಲ್ಲರ ಆತಿಥ್ಯವನ್ನು ಸ್ವೀಕರಿಸಿ ಊಟ ಮಾಡಿ ಎಲ್ಲ ಹೊರಡ್ತಾ ಇರ್ತಾರೆ. ಹೊರಡಬೇಕಾದ್ರೆ ಎಲ್ರಿಗೂ ಸಿಹಿ ವಿತರಣೆ ಆಗುತ್ತೆ ಮತ್ತು ಬಟ್ಟೆ ಎಲ್ಲ ರೀತಿಯ ಸತ್ಕಾರನೂ ಮಾಡಿ ಕಳಿಸ್ತಾರೆ. ಕಳಿಸಿದಾದಮೇಲೆ ಅಲ್ಲಿ ಪಕ್ಕದಲ್ಲೇ ಹೋಗ್ತಾಳೆ ಶಾರದಾ. ಪಕ್ಕದಲ್ಲೇ ಹೋದಾಗ ಶ್ರವಣಿಗೆ ಏನೋ ಒಂದು ರೀತಿ ಸಂಕಟ ಶುರುವಾಗ್ತದೆ. ಪಕ್ಕದಲ್ಲೇ ಹೋದಾಗ ತಿರುಗಿ ನೋಡ್ತಾನೆ, ಮತ್ತೊಮ್ಮೆ ಮಗದೊಮ್ಮೆ ತಿರುಗಿ ನೋಡ್ತಾನೆ. ಸ್ವಲ್ಪ ಸೀರೆ ಸೆರಗು ಕೂಡ ಮರೆಯಾಗಿರುತ್ತೆ. ಆದರೂ ಕೂಡ ಪಾಪ ಅವನಿಗೆ ಕಂಡುಹಿಡಿಯೋಕ್ಕಾಗೋದಿಲ್ಲ, ಮುಂದಕ್ಕೆ ಹೋಗ್ತಾಳೆ. ರಾತ್ರಿ ಎಲ್ಲರೂ ಕೂತ್ಕೊಂಡು ಹಬ್ಬದ ಆ ಒಂದು ಸಡಗರವನ್ನು ಮೆಲುಕು ಹಾಕ್ತಾ ಇರ್ತಾರೆ. ಸರ್ವೇ ಸಾಮಾನ್ಯ ಕಿಚ್ಚಾಯಿಸ್ತಕ್ಕಂಥದ್ದು ಎಲ್ಲ ಗ್ರಾಮೀಣ ಪ್ರದೇಶದಲ್ಲೆಲ್ಲವೂ ಕೂಡ ಸುಗ್ಗಿ ಹಬ್ಬ ಇದು ಸಂಕ್ರಾಂತಿ ಹಿಂದೆ ಅಂದ್ರೇ. ಅದರ ಸಡಗರ ಸಂಭ್ರಮದ ಸಲುವಾಗಿ ಅಲ್ಲಿ ಪಟ್ಟಣ ಪ್ರದೇಶದಲ್ಲಿ ಕೆಲವೊಂದು ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ಈ ಸೌದೆನಲ್ಲೇ ಎಲ್ಲ ಅಗ್ಗಿಸ್ಟಿಕೆ ಹಾಕ್ಕೊಂಡು ಕೂತಿರ್ತಾರೆ. ಅಂದರೆ ಬೆಂಕಿಯನ್ನು ಹಾಕ್ಕೊಂಡು ಸುತ್ತಲೂ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಆವಾಗ ಇಲ್ಲಿ ಅಂಜು ಇದ್ದವಳು, ದೊಡ್ಡಪ್ಪ ದೊಡ್ಡಮ್ಮ ಹೇಗೆ ಕಾಣೆ ಆದರು, ಮನಸ್ವಿ ಹೇಗೆ ಕಾಣೆ ಆದಳು ಅಂತೇಳಿ ಕೇಳ್ತಾಳೆ. ಕೇಳಿದಾಗ ಅದಕ್ಕೆ ಶ್ರವಣ್ಣು ನಡೆದಂಥ ಆ ಕೆಟ್ಟ ಘಟನೆಯನ್ನು ವಿವರಿಸ್ತಾ ಹೋಗ್ತಾನೆ. ಅವತ್ತು ದೇವಸ್ಥಾನಕ್ಕೆ ಅಂತ ಹೋದು, ದಟ್ಟ ಅರಣ್ಯ, ಅಲ್ಲಿ ಕಾರ್ ಕೆಟ್ಟು ನಿಂತ್ಬಿಡ್ತು. ಸರಿ ಯಾರನ್ನಾದ್ರೂ ಕರ್ಕೊಂಡು ಬರ್ತೀನಿ ಮೆಕ್ಯಾನಿಕ್ನ ಅಂತ ಹೇಳಿ ಅಷ್ಟರಲ್ಲಿ ಒಂದು ಬೈಕ್ ಬಂತು. ಅದರಲ್ಲಿ ಕೂತು ಹೊರಟೆ ನಾನು, ಜೋಪಾನ ಅಂತ ಹೇಳಿ ಹೇಳಿ ಶಾರದಾಗೆ. ಆಯಿತು ಹೇಳಿ ಅವಳು ಕೂಡ ಹೋಗಿ ಬನ್ನಿ ಅಂತಂದ್ಲು. ನಾನು ಹೋಗಿ ಬರೋಷ್ಟರಲ್ಲಿ ಮನಸ್ವಿ ಮತ್ತು ಶಾರದಾ ಕಾಣಲೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆದರೆ ಇಲ್ಲಿ ನಡೆದಂಥ ಘಟನೆ ಏನಪ್ಪ ಅಂತ ಅಂದರೆ, ಅಲ್ಲಿಗೆ ಸರಿಯಾಗಿ ಈ ದೇವಯಾನಿ ಬಂದು ಅಡ್ಡ ಹಾಕ್ತಾಳೆ ಶಾರದನ್ನ. ಇದೇನು ದೇವಯಾನಿ, ನೀನು ಮುಂದೆ ಹೋದ್ಯಲ್ಲ, ಈಗ ಬಂದಿಯಲ್ಲ, ಆಗಲೇ ಮುಗೀತ ಪೂಜೆ ಇಲ್ಲ ಅಂದಾಗ, ಎಲ್ಲಿ ಪೂಜೆ, ನನ್ನ ಗಂಡನನ್ನು ಕಳಿಸಿರುವಂಥ ಜಾಗಕ್ಕೆ ನಿನ್ನನ್ನು ನಿನ್ನ ಮಗಳನ್ನು ಕಳಿಸೋವರೆಗೂ ನನಗೆ ನೆಮ್ಮದಿ ಇಲ್ಲ, ನಿನ್ನ ಗಂಡನೂ ಕೂಡ ಕೊರಗಬೇಕು ನಿಮ್ಮಿಬ್ಬರನ್ನ ಕಳ್ಕೊಂಡು ಅಂತೇಳಿ ತನ್ನ ದ್ವೇಷದ ಕಿಡಿನ ಅವಳ ಮುಂದೆ ಕಾರ್ತಾಳೆ. ಆ ಕಾರ್ದಾಗ ಏನು ಹೇಳ್ತಾ ಇದೀಯ ನೀನು ಅಂದಾಗ ಅಷ್ಟರಲ್ಲಿ ತತ್ಕ್ಷಣ ಎಲ್ಲ ರೌಡಿಗಳನ್ನು ಕೂಡ ಕರ್ಕೊಬಂದ್ಬಿಡ್ತಾಳೆ. ಏನಿಲ್ಲಿ ಆಸ್ಪತ್ರೆಯಲ್ಲಿ ಒದ್ದಾಡ್ತಾ ಇದ್ದಾನೆ ಅದೇ ಪುರುಷೋತ್ತಮನು ಕೂಡ ಇಲ್ಲಿ ನಿಂತ್ಕೊಳ್ತಾನೆ, ನೀನಾ ಅಂತ ಹೇಳ್ತಾಳೆ. ಹೌದು ಅಂತ ಅಂತಾನೆ.
ಅಷ್ಟರಲ್ಲಿ ಇವ್ರನ್ನ ಮಾತ್ರ ಬಿಡಬೇಡಿ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಹೇಳ್ತಾಳೆ ದೇವಯಾನಿ. ಓ, ಇನ್ನು ಖಂಡಿತ ನಮ್ಮನ್ನು ಬಿಡೋದಿಲ್ಲ ಇವಳು, ಸರಿಯಾಗಿ ಕುತಂತ್ರ ಮಾಡಿ ಬಂದಿದ್ದಾಳೆ ಅಂತ ಹೇಳಿ, ಏನ್ರಿ ನೀವು ಬಂದುಬಿಟ್ರಾ ಅಂತೇಳಿ ಸುಮ್ಮನೆ ಅಂತಾಳೆ. ಹಾಗಂತಿದ್ದಂಗೆ ಆ ಕಡೆ ಗಕ್ ಅಂತ ತಿರ್ಕತ್ತಾರೆ ಎಲ್ಲರೂ. ತಿರ್ಕೊಂಡ ತಕ್ಷಣ ಪಾಪ ಮನಸ್ವಿನ ಎತ್ಕೊಂಡು ಓಡೋಡೋಡೋಡು ಬರ್ತಾಳೆ, ಓಡ್ತಾಳೆ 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 ಓಡ್ತಾಳೆ. ಪಾಪ ಅವಳಿಗೆ ಭಾಳಷ್ಟು ದಣಿವಾಗ್ತದೆ. ನನಗೇನಾದರೂ ಪರವಾಗಿಲ್ಲ, ನನ್ನ ಮಗುಗೆ ಮಾತ್ರ ಏನೂ ಆಗೋದು ಬೇಡ, ಎಲ್ಲೋ ಒಂದು ಕಡೆ ನನ್ನ ಮಗು ಬದುಕಳ್ಳಿ ಅಂತ ಹೇಳಿ ಆ ಮಗುನ ಬಿಟ್ಟು ಹೊರಡ್ತಾಳೆ. ಅಷ್ಟನ್ನು ಹೇಳ್ತಿದ್ದಾಗೆ ಅಜಿತಿಗೆ ಬೇಜಾರಾಗ್ಬಿಡ್ತದೆ. ಈ ಕಥೆಯೆಲ್ಲ ಕೇಳ್ತಿದ್ದಾಗೇ ಭಾಳ ನೊಂದಿದ್ದಾರೆ ನಮ್ಮ ಮಾವ, ಸಾಕು ಮಾವ ಅಂತ ಹೇಳ್ತಾನೆ. ಆಗ ಭೂಮಿ, ಪಾಪ ಕಣ್ರಿ, ಎಷ್ಟು ನೋವು ಪಡ್ತಾ ಇದ್ದಾರಲ್ವ ಸಾಹೇಬರು, ಇಷ್ಟೆಲ್ಲ ನಡೀತಾ ಪಾಪ ನೋಡಿ, ಆದ್ರೂ ಇಷ್ಟು ವರ್ಷಗಳಾಗಿದೆ, ತಮ್ಮ ಮಗಳು ಮತ್ತು ತನ್ನ ಹೆಂಡತಿ ಇದ್ದಾರೆ, ಎಲ್ಲೋ ಇಲ್ಲೇ ಇದ್ದಾರೆ ಜೀವಂತವಾಗಿ ಅಂತ ಎಷ್ಟು ನೆನಪಿಟ್ಕೊಂಡು ಪಾಪ ಕಷ್ಟ ನೋವನ್ನು ಅನುಭವಿಸ್ತಾ ಇದ್ದಾರಲ್ವ, ಅಯ್ಯೋ ಅನಿಸುತ್ತೆ ಸಾಹೇಬ್ರೆ. ಹೌದು, ಮತ್ತು ನಮಗೂ ಬೇಸರ ಆಗುತ್ತೆ. ಆದರೂ ಒಂದು ನಂಬಿಕೆ ಇದೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅತ್ತೆ ಶಾರದಾ ಆಗಲಿ, ಶಾರದಾ ಅತ್ತೆ ಆಗಲಿ, ಮನಸ್ವಿ ಆಗಲಿ, ಖಂಡಿತ ಅವ್ರ ಜೀವಕ್ಕೇನೂ ಆಗಿಲ್ಲ, ಬದುಕಿದ್ದಾರೆ, ಖಂಡಿತ ಬದುಕಿದ್ದಾರೆ. ಯಾಕೆಂದರೆ ಶ್ರವಣ್ಗೂ ಕೂಡ ಆ ಸಂದರ್ಭದಲ್ಲಿ ಅವನು ಅದನ್ನೇ ಹೇಳ್ತಾರೆ, ಶ್ರವಣ್ ನನಗೆ ಇಲ್ಲೇ ಎಲ್ಲೋ ನನ್ನ ಮಗಳು ಮತ್ತು ನನ್ನ ಹೆಂಡ್ತಿ ನೋಡ್ತಾ ಇದ್ದಾರೆ ಈ ಹಬ್ಬನ, ಹಾಗಾಗಿ ಅವ್ರ ಅಜ್ಜಿ ಎಲ್ಲ ಕೇಳಿದಾಗ ನನಗೆ ಈ ಸಲದ ಹಬ್ಬ ನನಗೆ ಸಂತೋಷ ತರಲಿಲ್ಲ ಅಂತ ಹೇಳಿ ಹೇಳ್ತಾನೆ. ಆ ನೋವು ತುಂಬಿದ ಮುಖಾನ ಎಲ್ಲ ನೋಡಿದಾಗ ಭಾಳ ನೋವಾಗುತ್ತೆ ಸಾಹೇಬ್ರೆ, ಪಾಪ. ಹೌದು ಭೂಮಿ, ಖಂಡಿತ ಸಿಕ್ಕೇ ಸಿಗ್ತಾರೆ, ನಮ್ಮ ಅತ್ತೆ ಮತ್ತು ಮನಸ್ವಿ ಸಿಗ್ತಾರೆ, ನಾನಂತೂ ಬಿಡೋದಿಲ್ಲ. ಅಲ್ಲ ಸಾಹೇಬ್ರೆ, ಅವರು ಅವಾಗ ಪೊಲೀಸ್ ಆಫೀಸರ್ ಆಗಿದ್ರಲ್ವ, ಅವಾಗ ಯಾರಾದರೂ ರೌಡಿಗಳು ಅವ್ರಿಗೆ ಆಗದೇ ಇರೋರು ಏನಾದರೂ ಈ ಥರ ತಮಗೆ ಶಿಕ್ಷೆ ಕೊಡಿಸ್ತಾರಲ್ಲ ಅಂತೇಳಿ ಅವರೇ ಏನಾದರೂ ಈ ಥರ ಮಾಡಿದ್ರಾ? ಮತ್ತು ಇವ್ರು ದೇವಸ್ಥಾನಕ್ಕೆ ಹೋಗುವಂಥ ವಿಚಾರ ಗೊತ್ತಿದೆ ಅಂತ ಯಾರಾದರೂ ಗೊತ್ತಿರೋರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಮಗಳನ್ನ ಮತ್ತು ಹೆಂಡ್ತಿನ ಕರ್ಕೊಂಡು ಅನ್ನುವಂಥ ವಿಚಾರ ಗೊತ್ತಿರೋ ಅಂಥವರೇ ಇದನ್ನು ಮಾಡಿರೋಕ್ಕೆ ಸಾಧ್ಯ. ಈ ಇನ್ಯಾರು ಬೇರೆಯವ್ರು ಮಾಡಿರೋಕ್ಕೆ ಸಾಧ್ಯನೇ ಅಲ್ವಾ ಸಾಹೇಬ್ರೆ? ಹೌದಲ್ವ ಭೂಮಿ, ಈ ವಿಚಾರ ನನಗೆ ಹೊಳಿಲೇ ಇಲ್ಲ ನೋಡು ಅವತ್ತಿನಿಂದ ಇವತ್ತಿನವರೆಗೂ ಅಂತ ಹೇಳ್ತಾನೆ ಅಜಿತ್ತು. ಹೌದು ಸಾಹೇಬ್ರೆ, ಆವತ್ತು ಏನು ಶಿಕ್ಷೆ ಆಗ್ತಿತ್ತು ಅಂಥವರೇ ಮತ್ತು ಗೊತ್ತಿರೋರೇ ಮಾಡಿರೋದು ಅಂತ ಹೇಳಿದಾಗ ಪದೇ ಪದೇ ಹಾಂ ತಾಳು, ಖಂಡಿತ ಇದು ಹೊಳೆದಿರಲಿಲ್ಲ, ಒಳ್ಳೆ ಮಾತು ಹೇಳಿದೆ ನೀನು ಅಂತ ಹೇಳಿ ಫೋನ್ ಮಾಡ್ತಾನೆ ದಯಾನಂದ್ಗೆ. ದಯಾನಂದ್ ಆ ಅಜಿತ್ ಹೇಳ್ದಂಥ ಮಾತನ್ನು ದಯಾನಂದ್ ಅದೇ ರೀತಿಯಲ್ಲಿ ಪಾಲಿಸ್ತಾನೆ. ಶ್ರವಣ್ ಸಾಹೇಬರು ಕೆಲಸ ಮಾಡ್ತಂಥ ಸಂದರ್ಭದಲ್ಲಿ ಯಾರ್ಯಾರಿಗೆ ಶಿಕ್ಷೆ ಆಗಿತ್ತು ಅದೆಲ್ಲ ಲಿಸ್ಟ್ ತೊಗೊಬ ತಕ್ಷಣ ತರಬೇಕು ಅಂತ ಹೇಳಿ ಹೇಳ್ತಾನೆ ಅಜಿತ್ತು. ಆಯಿತು ಸಾಹೇಬ್ರೆ ತರ್ತೀನಿ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತಾನಂದ ಧನ್ಯವಾದಗಳು.